ಆರ್ ರಾಧಾಕೃಷ್ಣ, ಕುರುಟಹಳ್ಳಿ, ಚಿಂತಾಮಣಿ ತಾಲೂಕು, Chickballapura ಜಿಲ್ಲೆ. ರೈತ ಬಾಂಧವರಿಗೆ ಒಂದು ವಿಶೇಷವಾದಂಥ ಸುದ್ದಿ ಏನಪ್ಪ ಅಂದರೆ, ಪ್ರತಿ ವರ್ಷ ಕೂಡ ಜಿ ಕೆ ವಿ ಕೆಯಲ್ಲಿ ನವೆಂಬರ್ ತಿಂಗಳಲ್ಲಿ ಈ ಕೃಷಿ ಮೇಳ ನಡೆಯುತ್ತದೆ. ಅದು ರೈತರಿಗೋಸ್ಕರ ಮತ್ತು ಸಮಾಜಕ್ಕೋಸ್ಕರ. ಆ ಕೃಷಿ ಮೇಳ ಈ ವರ್ಷದಲ್ಲೂ ಸಹ ಹದಿಮೂರನೇ ತಾರೀಕಿನಿಂದ, ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೂ ನಾಲ್ಕು ದಿನಗಳ ಕಾಲ ಕೃಷಿ ಮೇಳ ಬೆಂಗಳೂರು ಜಿ ಕೆ ವಿ ಕೆಯಲ್ಲಿ ನಡೀತದೆ. ಅಲ್ಲಿ ರೈತ ಬಾಂಧವರು ಭಾಗವಹಿಸಿ ನೂತನ ತಂತ್ರಜ್ಞಾನ, ಅದು ಬೀಜ ಆಗಿರ್ಬೋದು, ಪಶುಸಂಗೋಪನೆ ಆಗಿರ್ಬೋದು, ಸಾವಯವ ಕೃಷಿ ಆಗಿರ್ಬೋದು, ನೈಸರ್ಗಿಕ ಕೃಷಿ ಆಗಿರ್ಬೋದು, ಹೊಸ ಹೊಸ ತಂತ್ರಜ್ಞಾನಗಳಾಗಿರ್ಬೋದು, ಇದೆಲ್ಲ ಹೊಸ ಹೊಸ ಇದೆಲ್ಲ ಇರ್ತದೆ. ಹೊಸ ಹೊಸದಾಗಿ ಪಶುಸಂಗೋಪನೆಯಲ್ಲಿ ನಾನಾ ರೀತಿಯಂಥ ತಳಿಗಳೆಲ್ಲ ಬಂದಿರ್ತದೆ. ಅಲ್ಲಿ ಅಲ್ಲಿ ರೈತರಿಗೋಸ್ಕರ ಕೃಷಿ ವಿಜ್ಞಾನಿಗಳಿಂದ ಸಂವಾದ ಕಾರ್ಯಕ್ರಮ ಕೂಡ ಇರ್ತದೆ, ರೈತರಿಂದ ರೈತರಿಗೋಸ್ಕರ ಅಂತ. ಆ ಸಂವಾದ ಕೂಡ ಕಾರ್ಯಕ್ರಮದ ಕ್ರಮ ಕೂಡ ಭಾಗವಹಿಸಿ ಹೊಸ ಹೊಸ ತಂತ್ರಜ್ಞಾನ ಮತ್ತು ಹೊಸ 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 ಪ್ರಯೋಗ ಪ್ರಾಯೋಗಿಕವಾಗಿ ಮಾಡುವಂಥದ್ದು ಇದನ್ನೆಲ್ಲ ತಿಳ್ಕೊಂಡು ನಾವು ಒಳ್ಳೆ ಸಮೃದ್ಧಿ ಜೀವನ ನಡೆಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ.